ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಎರಡು ಸಾವಿರದ ಹನ್ನೆರಡರ ಜನವರಿಯಲ್ಲಿ ನಡೆದಂತಹ ಸಿ ಟಿ ಇ ಟಿಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಒಂದು ಮಗುವು ಅನುತ್ತೀರ್ಣವಾಗುವುದು ಎಂದರೆ? ಆಪ್ಷನ್ ಎ, ಮಗುವು ಉತ್ತರಗಳನ್ನು ಸರಿಯಾಗಿ ಬಾಯಿಪಾಠ ಮಾಡಿಲ್ಲ. ಆಪ್ಷನ್ ಬಿ, ಮಗುವು ಖಾಸಗಿ ಪಾಠಗಳನ್ನು ತೆಗೆದುಕೊಳ್ಳಬಹುದಾಗಿತ್ತು. ಆಪ್ಷನ್ ಸಿ, ಮೂಲ ವ್ಯವಸ್ಥೆಯೇ ವಿಫಲವಾಗಿದೆ. ಆಪ್ಷನ್ ಡಿ, ಮಗುವು ಅಧ್ಯಯನಕ್ಕೆ ಸೂಕ್ತವಲ್ಲ. ಇಲ್ಲಿ ಪ್ರಶ್ನೆ ಇರೋದು ಒಂದು ಮಗುವು ಅನುತ್ತೀರ್ಣವಾಗುವುದು ಎಂದರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ, ಮೂಲ ವ್ಯವಸ್ಥೆಯೇ ವಿಫಲವಾಗಿದೆ ಎಂಬುದು ಇಲ್ಲಿ ಸರಿಯಾದ ಉತ್ತರ. ಮೂಲ ವ್ಯವಸ್ಥೆಯೇ ವಿಫಲವಾದಾಗ ಒಂದು ಮಗು ಒಂದು ಮಗುವು ಉತ್ತೀರ್ಣವಾಗುವುದಿಲ್ಲ, ಅದು ಅನುತ್ತೀರ್ಣವಾಗುತ್ತದೆ ಎಂಬುದು ಇಲ್ಲಿ ಅರ್ಥವಾಗಿದೆ. ಎರಡನೇ ಪ್ರಶ್ನೆ, ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ನೀಡುವುದು ಸಾಧ್ಯವಾಗುವುದು. ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ನೀಡುವುದು ಸಾಧ್ಯವಾಗುವುದು ಯಾವಾಗ ಅಂತ ಇಲ್ಲಿ ನೋಡೋಣ. ಆಪ್ಷನ್ ಎ, ಶಿಶು ಕೇಂದ್ರಿತ ಬೋಧನಾ ವಿಧಾನ ಅನುಸರಿಸುವುದರಿಂದ. ಆಪ್ಷನ್ ಬಿ, ಯಾಂತ್ರಿಕ ಕಲಿಕೆಯನ್ನು ಪ್ರೋತ್ಸಾಹಿಸುವುದರಿಂದ. ಆಪ್ಷನ್ ಸಿ, ಉನ್ನತ ಬೋಧನಾ ವಿಧಾನ ಅನುಸರಿಸುವುದರಿಂದ. ಆಪ್ಷನ್ ಡಿ, ಪರೀಕ್ಷಾ ಫಲಿತಾಂಶವನ್ನು ಕೇಂದ್ರೀಕರಿಸುವುದರಿಂದ. ಇಲ್ಲಿ ಬೋಧನೆಯಿಂದ ಕಲಿಕೆಯೆಡೆಗೆ ಗಮನ ಗಮನ ನೀಡೋದು ಯಾವಾಗ ಸಾಧ್ಯ ಆಗುತ್ತೆ ಅಂತ ಹೇಳಿದ್ರೆ ಶಿಶು ಕೇಂದ್ರಿತ ಬೋಧನಾ ವಿಧಾನವನ್ನು ಅನುಸರಿಸುವುದರಿಂದ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆ, ಬೀಜಗಳ ಮೊಳೆಯುವಿಕೆಯ ಪರಿಕಲ್ಪನೆಯನ್ನು ಬೋಧಿಸುವ ಅತ್ಯಂತ ಪರಿಣಾಮಕಾರಿ ವಿಧಾನ. ಬೀಜಗಳ ಮೊಳೆಯುವಿಕೆಯ ಪರಿಕಲ್ಪನೆಯನ್ನು ಬೋಧಿಸುವ ಅತ್ಯಂತ ಪರಿಣಾಮಕಾರಿ ವಿಧಾನ. ಆಪ್ಷನ್ ಎ, ವಿದ್ಯಾರ್ಥಿಗಳು ಬೀಜವನ್ನು ಬಿತ್ತಿ ಬೀಜದ ಮೊಳೆಯುವಿಕೆಯನ್ನು ಅವಲೋಕಿಸುವುದು. ಆಪ್ಷನ್ ಬಿ, ಕಪ್ಪು ಹಲಗೆಯ ಮೇಲೆ ಚಿತ್ರ ಬಿಡಿಸಿ ವಿವರಿಸುವುದು. ಆಪ್ಷನ್ ಸಿ, ಬೀಜ ಬೆಳವಣಿಗೆಯ ಚಿತ್ರ ತೋರಿಸುವುದು. ಆಪ್ಷನ್ ಡಿ, ಸಂಪೂರ್ಣ ವಿವರ ಕೊಡುವುದು. ನಾವು ಶಿಕ್ಷಕರಾಗಿ ಮಕ್ಕಳಲ್ಲಿ ಬೀಜಗಳ ಮೊಳೆಯುವಿಕೆಯ ಪರಿಕಲ್ಪನೆಯನ್ನು ನಾವು ಮಕ್ಕಳಲ್ಲಿ ಮೂಡಿಸ್ಬೇಕು ಅಂತಂದರೆ ಅದಕ್ಕೆ ಪರಿಣಾಮಕಾರಿ ವಿಧಾನ ಯಾವುದು ಅಂತ ಇಲ್ಲಿ ಪ್ರಶ್ನೆ ಇರೋದು. ಇಲ್ಲಿ ಆಪ್ಷನ್ ಡಿ, ಸಂಪೂರ್ಣ ವಿವರ ಕೊಡುವುದು. ಸಂಪೂರ್ಣ ವಿವರ ಕೊಡುವುದು ಅಂದರೆ ಬೀಜ ಈ ರೀತಿಯಾಗಿ ಅದು ಮೊಳಕೆ ಬರುತ್ತೆ, ಈ ರೀತಿ ಅದನ್ನು ಬಿತ್ತನೆ ಮಾಡಬೇಕು ಅನ್ನೋದನ್ನ ನಾವು ಬರೀ ವಿವರಣೆ ಕೊಡೋದಕ್ಕಿಂತ, ಹಾಗೆ ಕಪ್ಪು ಹಲಗೆಯ ಮೇಲೆ ಚಿತ್ರ ಬಿಡಿಸಿ ವಿವರಿಸುವುದು ಅಂತಿದೆ. ಬ್ಲ್ಯಾಕ್ ಬೋರ್ಡಲ್ಲಿ ಈ ರೀತಿ ಚಿತ್ರವನ್ನು ಬಿಡಿಸಿ ವಿವರಣೆ ಮಾಡೋದು ಅಷ್ಟೊಂದು ಎಫೆಕ್ಟಿವ್ ಆಗಿರೋದಿಲ್ಲ. ಹಾಗೆ ಬೀಜ ಬೆಳವಣಿಗೆಯ ಚಿತ್ರವನ್ನು ತೋರಿಸುವುದು ಅಂತಿದೆ ಆಪ್ಷನ್ ಸಿ ಅಲ್ಲಿ. ಇಲ್ಲಿ ಬೀಜ ಫಸ್ಟ್ ಹೀಗಿರುತ್ತೆ, ನೆಕ್ಸ್ಟು ಹೀಗಾಗುತ್ತೆ, ಮೊಳಕೆ ಬರುತ್ತೆ, ನೆಕ್ಸ್ಟು ಪ್ಲ್ಯಾಂಟ್ ಆಗುತ್ತೆ ಚಿಕ್ಕದಾಗಿ, ಈ ಥರ ಎಲ್ಲ ಹೇಳೋದಕ್ಕಿಂತ ಮಕ್ಕಳಿಗೆ ಇಲ್ಲಿ ಆಪ್ಷನ್ ಎ ಇದೆ ನೋಡಿ, ವಿದ್ಯಾರ್ಥಿಗಳು ಬೀಜವನ್ನು ಬಿತ್ತಿ ಬೀಜದ ಮೊಳೆ ಮೊಳೆಯುವಿಕೆಯನ್ನು ಅವಲೋಕಿಸುವುದು ಅಂತ ಇದೆ. ಅಂದರೆ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಲ್ಲೇ ಬೀಜವನ್ನು ಬಿತ್ತಿ ಅವರು ಬೀಜವನ್ನು ಬಿತ್ತಿದ ದಿನದಿಂದ ಎಷ್ಟು ದಿನಕ್ಕೆ ಅದು ಮೊಳಕೆ ಬಂದು ಪ್ಲ್ಯಾಂಟ್ ಆಗುತ್ತೆ ಅನ್ನೋದನ್ನ ಅವರು ಅವಲೋಕಿಸೋದ್ರಿಂದ, ಅಬ್ಸರ್ವೇಷನ್ ಮಾಡಿ ಅವ್ರು ತಿಳ್ಕೊಳ್ಳೋದ್ರಿಂದ ಅದು ಅವರಲ್ಲಿ ಕಲಿಕೆ ಅನ್ನೋದು ಪರಿಣಾಮಕಾರಿಯಾಗಿರುತ್ತೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಬೋದಾಗಿದೆ. ಆದ್ದರಿಂದ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಸಮನ್ವಯ ಶಿಕ್ಷಣವು ಸಮನ್ವಯ ಶಿಕ್ಷಣವು ಆಪ್ಷನ್ ಎ ತರಗತಿಯಲ್ಲಿ ವೈವಿಧ್ಯವನ್ನು ಸಂಭ್ರಮಿಸುತ್ತದೆ. ಆಪ್ಷನ್ ಬಿ ಕಠಿಣ ದಾಖಲಾತಿ ವಿಧಾನವನ್ನು ಪ್ರೋತ್ಸಾಹಿಸುತ್ತದೆ. ಆಪ್ಷನ್ ಸಿ ಘಟನೆಗಳ ಉಪದೇಶ ನೀಡುವುದು. ಆಪ್ಷನ್ ಡಿ ವಂಚಿತ ಗುಂಪುಗಳಿಗೆ ಶಿಕ್ಷಕರನ್ನು ಸೇರಿಸುವುದು. ಸಮನ್ವಯ ಶಿಕ್ಷಣವು ಏನನ್ನ ಮಾಡುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ತರಗತಿಯಲ್ಲಿ ವೈವಿಧ್ಯವನ್ನು ಸಂಭ್ರಮಿಸುತ್ತದೆ. ನೆಕ್ಸ್ಟ್ ಕ್ವಶನ್, ಐದನೇ ಪ್ರಶ್ನೆ, ಇವುಗಳಲ್ಲಿ ವಸ್ತುನಿಷ್ಠ ಮಾದರಿಯ ಪ್ರಶ್ನೆ ಯಾವುದು? ಇವುಗಳಲ್ಲಿ ವಸ್ತುನಿಷ್ಠ ಮಾದರಿಯ ಪ್ರಶ್ನೆ ಯಾವುದು? ಆಪ್ಷನ್ ಎ ಕಿರು ಉತ್ತರ ಪ್ರಶ್ನೆ, ಆಪ್ಷನ್ ಬಿ ಮುಕ್ತ ಅಥವಾ ತೆರೆದ ಪ್ರಶ್ನೆ, ಆಪ್ಷನ್ ಸಿ ಸರಿ ಅಥವಾ ತಪ್ಪು, ಆಪ್ಷನ್ ಡಿ ಪ್ರಬಂಧ ಮಾದರಿ ಪ್ರಶ್ನೆ. ಇವುಗಳಲ್ಲಿ ವಸ್ತುನಿಷ್ಠ ಮಾದರಿಯ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಸರಿ ಅಥವಾ ತಪ್ಪು ಈ ಮಾದರಿಯಲ್ಲಿ ನೀಡುವಂತಹ ಪ್ರಶ್ನೆಗಳು ವಸ್ತುನಿಷ್ಠ ಮಾದರಿ ಪ್ರಶ್ನೆಯಾಗಿರುತ್ತವೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಪ್ರಗತಿಶೀಲ ಶಿಕ್ಷಣದ ಗುಣಲಕ್ಷಣ ಯಾವುದು? ಪ್ರಗತಿಶೀಲ ಶಿಕ್ಷಣದ ಗುಣಲಕ್ಷಣ ಯಾವುದು? ಆಪ್ಷನ್ ಎ ನಿಗದಿಪಡಿಸಿದ ಪಠ್ಯಪುಸ್ತಕ ಮಾತ್ರ ಆಧರಿಸಿದ ಬೋಧನೆ. ಆಪ್ಷನ್ ಬಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಕೆಗೆ ಗಮನ ನೀಡುವುದು. ಆಪ್ಷನ್ ಸಿ ಪದೇ ಪದೇ ಕಿರುಪರೀಕ್ಷೆ ಮತ್ತು ಪರೀಕ್ಷೆ ನಡೆಸುವುದು. ಆಪ್ಷನ್ ಡಿ ನಮ್ಯ ವೇಳಾಪತ್ರಿಕೆ ಹಾಗೂ ಸ್ಥಳ ಹೊಂದಾಣಿಕೆ. ಪ್ರಗತಿಶೀಲ ಶಿಕ್ಷಣದ ಗುಣಲಕ್ಷಣ ಯಾವುದು ಅಂತೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನಮ್ಯ ವೇಳಾಪತ್ರಿಕೆ ಹಾಗೂ ಸ್ಥಳ ಹೊಂದಾಣಿಕೆ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ ನಂತರ ಶಿಕ್ಷಕರು ಪ್ರಶ್ನೆಗಳು ಸೂಕ್ತ ಉದ್ದೇಶಗಳನ್ನು ಪರೀಕ್ಷಿಸುತ್ತವೆಯೇ ಎಂದು ಪರಿಶೀಲಿಸುವರು. ಇಲ್ಲಿ ಶಿಕ್ಷಕರು ಮೂಲಭೂತವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಪರಿಶೀಲಿಸುವುದು ಏನು ಅಂತ ಇಲ್ಲಿ ಪ್ರಶ್ನೆ ಇರೋದು. ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ ನಂತರ ಶಿಕ್ಷಕರು ಪ್ರಶ್ನೆಗಳು ಸೂಕ್ತ ಉದ್ದೇಶಗಳನ್ನು ಪರೀಕ್ಷಿಸುತ್ತವೆಯೇ ಎಂದು ಪರಿಶೀಲಿಸುವರು. ಇಲ್ಲಿ ಶಿಕ್ಷಕರು ಮೂಲಭೂತವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಪರಿಶೀಲಿಸುವುದು ಏನು ಅಂತ ನೋಡೋಣ. ಆಪ್ಷನ್ ಎ ಸಂಪೂರ್ಣ ವಿಷಯ ವಸ್ತುವಿನ ಲಭ್ಯತೆ, ಆಪ್ಷನ್ ಬಿ ಪ್ರಶ್ನೆಯ ವಿಧಗಳು, ಆಪ್ಷನ್ ಸಿ ವಿಶ್ವಸನೀಯತೆ, ಆಪ್ಷನ್ ಡಿ ಸಮಂಜಸತೆ. ಇಲ್ಲಿ ಶಿಕ್ಷಕರು ಮೂಲಭೂತವಾಗಿ ಪರಿಶೀಲಿಸುವುದು ಏನನ್ನ ಅಂತ ಹೇಳಿದ್ರೆ ಸಮಂಜಸತೆಯನ್ನು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ವಿಮರ್ಶಾತ್ಮಕ ಬೋಧನಾಶಾಸ್ತ್ರವು ನಂಬಿರುವುದು. ವಿಮರ್ಶಾತ್ಮಕ ಬೋಧನಾಶಾಸ್ತ್ರವು ನಂಬಿರುವುದು. ಆಪ್ಷನ್ ಎ ಕಲಿಕಾಕಾರರು ಸ್ವತಂತ್ರವಾಗಿ ತರ್ಕ ಮಾಡಬಾರದು. ಆಪ್ಷನ್ ಬಿ ಮಕ್ಕಳು ಶಾಲೆಯಿಂದ ಹೊರಗೆ ಕಲಿಯುವುದೆಲ್ಲ ಅಪ್ರಸ್ತುತ. ಆಪ್ಷನ್ ಸಿ ಕಲಿಕಾಕಾರರ ಅನುಭವ ಮತ್ತು ಗ್ರಹಿಕೆಗಳು ಪ್ರಮುಖವಾಗಿವೆ. ಆಪ್ಷನ್ ಡಿ ಯಾವಾಗಲೂ ಶಿಕ್ಷಕರು ತರಗತಿ ಬೋಧನೆಯ ನೇತೃತ್ವ ವಹಿಸಬೇಕು. ವಿಮರ್ಶಾತ್ಮಕ ಬೋಧನಾಶಾಸ್ತ್ರವು ನಂಬಿರುವುದು ಏನು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಲಿಕಾಕಾರರ ಅನುಭವ ಮತ್ತು ಗ್ರಹಿಕೆಗಳು ಪ್ರಮುಖವಾಗಿವೆ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂಬತ್ತನೇ ಪ್ರಶ್ನೆ, ಶಾಲಾ ಆಧಾರಿತ ಮೌಲ್ಯಮಾಪನ ಮುಖ್ಯವಾಗಿ ಬಳಸುವ ತತ್ವ. ಶಾಲಾ ಆಧಾರಿತ ಮೌಲ್ಯಮಾಪನ ಮುಖ್ಯವಾಗಿ ಬಳಸುವ ತತ್ವ. ಆಪ್ಷನ್ ಎ ಶಿಕ್ಷಕರಿಗೆ ತಮ್ಮ ವಿದ್ಯಾರ್ಥಿಗಳ ಸಾಮರ್ಥ್ಯದ ಕುರಿತು ಬಾಹ್ಯ ಮೌಲ್ಯಮಾಪಕರಿಂದ ಸಾರಿ ಬಾಹ್ಯ ಮೌಲ್ಯಮಾಪಕರಿಗಿಂತ ಹೆಚ್ಚು ಗೊತ್ತಿರುವುದು. ಆಪ್ಷನ್ ಬಿ ವಿದ್ಯಾರ್ಥಿಗಳು ಯಾವುದೇ ಪರಿಸ್ಥಿತಿಯಲ್ಲಿ ಉತ್ತಮ ಶ್ರೇಣಿ ಪಡೆಯಬೇಕು. ಆಪ್ಷನ್ ಸಿ ಬಾಹ್ಯ ಪರೀಕ್ಷಾಕಾರರಿಗಿಂತ ಶಾಲೆಗಳು ಹೆಚ್ಚು ದಕ್ಷವಾಗಿವೆ. ಆಪ್ಷನ್ ಡಿ ಮೌಲ್ಯಮಾಪನವು ಮಿತವ್ಯಯಿ ಆಗಿರಬೇಕು. ಶಾಲಾ ಆಧಾರಿತ ಮೌಲ್ಯಮಾಪನ ಮುಖ್ಯವಾಗಿ ಬಳಸುವ ತತ್ವ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಶಿಕ್ಷಕರಿಗೆ ತಮ್ಮ ವಿದ್ಯಾರ್ಥಿಗಳ ಸಾಮರ್ಥ್ಯದ ಕುರಿತು ಬಾಹ್ಯ ಮೌಲ್ಯಮಾಪಕರಿಗಿಂತ ಹೆಚ್ಚು ಗೊತ್ತಿರುವುದು ಇದಕ್ಕೆ ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ ನಾನು ಓದ್ತೀನಿ, ಸರಿಯಾಗಿ ಕಾಣಿಸೋದಿಲ್ಲ ಅನಿಸುತ್ತೆ, ನಾನು ಓದೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ವಿದ್ಯಾರ್ಥಿಗಳು ವೈಯಕ್ತಿಕ ವಿಭಿನ್ನತೆಗಳನ್ನು ಪ್ರದರ್ಶಿಸುವರು, ಆದ್ದರಿಂದ ಶಿಕ್ಷಕರು ಅಂತ ಇದೆ ಪ್ರಶ್ನೆ. ವಿದ್ಯಾರ್ಥಿಗಳು ವೈಯಕ್ತಿಕ ವಿಭಿನ್ನತೆಗಳನ್ನು ಪ್ರದರ್ಶಿಸುವರು, ಆದ್ದರಿಂದ ಶಿಕ್ಷಕರು ಏನೇನು ಮಾಡಬೇಕು ಅಂತ ಇಲ್ಲಿ ಪ್ರಶ್ನೆ ಇರೋದು. ಆಪ್ಷನ್ ಎ ವಿಭಿನ್ನ ಕಲಿಕಾ ಅನುಭವಗಳನ್ನು ಕೊಡಬೇಕು. ಆಪ್ಷನ್ ಬಿ ಕಠೋರ ಶಿಸ್ತು ಅಳವಡಿಸಬೇಕು. ಆಪ್ಷನ್ ಸಿ ಪರೀಕ್ಷೆಗಳ ಸಂಖ್ಯೆ ಹೆಚ್ಚಿಸಬೇಕು. ಆಪ್ಷನ್ ಡಿ ಏಕರೂಪ ಕಲಿಕಾ ವೇಗವನ್ನು ನಿಗದಿಪಡಿಸಬೇಕು. ವಿದ್ಯಾರ್ಥಿಗಳು ವೈಯಕ್ತಿಕ ವಿಭಿನ್ನತೆಗಳನ್ನು ಪ್ರದರ್ಶಿಸಿದಾಗ ಶಿಕ್ಷಕರಾದವರು ಅವರಿಗೆ ವಿಭಿನ್ನ ಕಲಿಕಾ ಅನುಭವಗಳನ್ನು ಕೊಡಬೇಕು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಹನ್ನೊಂದನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ವಿಕಾಸದ ತತ್ವ ಆಗಿದೆ? ಇವುಗಳಲ್ಲಿ ಯಾವುದು ವಿಕಾಸದ ತತ್ವ ಆಗಿದೆ? ಆಪ್ಷನ್ ಎ ಇದು ಎಲ್ಲರಲ್ಲಿಯೂ ಏಕರೂಪ ವೇಗದಲ್ಲಿ ಮುಂದುವರಿಯುವುದು. ಆಪ್ಷನ್ ಬಿ ವಿಕಾಸವು ಯಾವಾಗಲೂ ರೇಖಾತ್ಮಕವಾಗಿದೆ. ಆಪ್ಷನ್ ಸಿ ಇದು ನಿರಂತರ ಪ್ರಕ್ರಿಯೆ ಅಲ್ಲ. ಆಪ್ಷನ್ ಡಿ ವಿಕಾಸದ ಎಲ್ಲ ಪ್ರಕ್ರಿಯೆಗಳ ಸಹ ಸಂಬಂಧಿತವಲ್ಲ.
ಪ್ರಶ್ನೆ, ಇವುಗಳಲ್ಲಿ ಯಾವುದು ವಿಕಾಸದ ತತ್ವ ಆಗಿದೆ ಅಂತ ಇರೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಇದು ಎಲ್ಲರಲ್ಲಿಯೂ ಏಕರೂಪ ವೇಗದಲ್ಲಿ ಮುಂದುವರಿಯುವುದು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಹನ್ನೆರಡನೇ ಪ್ರಶ್ನೆ, ಮಾನವನ ವಿಕಾಸವನ್ನು ಯಾವ ವಲಯಗಳಲ್ಲಿ ವಿಭಜಿಸಲಾಗಿದೆ? ಮಾನವನ ವಿಕಾಸವನ್ನು ಯಾವ ವಲಯಗಳಲ್ಲಿ ವಿಭಜಿಸಲಾಗಿದೆ? ಆಪ್ಷನ್ ಎ ದೈಹಿಕ, ಬೌದ್ಧಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ. ಆಪ್ಷನ್ ಬಿ ಭಾವನಾತ್ಮಕ, ಬೌದ್ಧಿಕ, ಆಧ್ಯಾತ್ಮಿಕ ಮತ್ತು ಸಮಾಜೋ ಮನೋವೈಜ್ಞಾನಿಕ. ಆಪ್ಷನ್ ಸಿ ಮನೋವೈಜ್ಞಾನಿಕ, ಬೌದ್ಧಿಕ, ಸಂವೇಗಾತ್ಮಕ ಮತ್ತು ದೈಹಿಕ. ಆಪ್ಷನ್ ಡಿ ದೈಹಿಕ, ಆಧ್ಯಾತ್ಮಿಕ, ಬೌದ್ಧಿಕ ಮತ್ತು ಸಾಮಾಜಿಕ. ಮಾನವನ ವಿಕಾಸವನ್ನು ಯಾವ ವಲಯಗಳಲ್ಲಿ ವಿಭಜಿಸಲಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದೈಹಿಕ, ಬೌದ್ಧಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ನಾವು ಬೆಳವಣಿಗೆ ಮತ್ತು ವಿಕಾಸ ಅಧ್ಯಯನ ಅಧ್ಯಯನದಲ್ಲಿ ವಿಕಾಸದ ತತ್ವಗಳನ್ನ ತಿಳಿದುಕೊಳ್ಳುವಾಗ ನೆಕ್ಸ್ಟ್ ಹಂತದಲ್ಲಿ ಮಾನವನ ವಿಕಾಸದ ವಿವಿಧ ಹಂತಗಳನ್ನು ನಾವು ತಿಳ್ಕೊತಾ ಇದ್ವಿ. ಅದರಲ್ಲಿ ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ವಯಸ್ಕತನ ಇವುಗಳ ಬಗ್ಗೆ ತಿಳ್ಕೊಳ್ಳುವಾಗ ಶೈಶವಾವಸ್ಥೆಯಾಗಲಿ ಬಾಲ್ಯಾವಸ್ಥೆಯಾಗಲಿ ಅದರಲ್ಲಿ ಬರುವಂತಹ ದೈಹಿಕವಾಗಿ, ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ಹೇಗೆ ವಿಕಾಸ ಆಗುತ್ತೆ ಮಾನವನ ವಿಕಾಸ ಎಂಬುದನ್ನು ನಾವು ತಿಳ್ಕೊಂಡಿದ್ವಿ. ಅದನ್ನು ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ನೋಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ. Thank you.